ಜೊತೆಗೆ ಮತ್ತೊಬ್ಬರು ಆಧ್ಯಾತ್ಮಿಕ ಚಿಂತಕರು ಕೃಷ್ಣರಾಜ್ ಅವರು ಜಾಯಿನ್ ಆದರು. ಕೃಷ್ಣರಾಜ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಮಸ್ತೆ. ಈ ಕ್ಷಣವನ್ನ ನಾವು ಧಾರ್ಮಿಕವಾಗಿ ನೋಡಬೇಕು, ಐತಿಹಾಸಿಕವಾಗಿ ನೋಡಬೇಕು ಅನ್ನೋದೊಂದು ಪ್ರಶ್ನೆ ಇತ್ತು ನನಗೆ. ಧಾರ್ಮಿಕವಾಗಿ ಎಷ್ಟು ಮಹತ್ವ ಧ್ವಜಸ್ಥಾಪನೆ ದೇವಸ್ಥಾನದ ಶಿಖರದ ಮೇಲೆ?
ಧ್ವಜ, ಧರ್ಮಧ್ವಜ ಅಂತ ನಾವು ಇದನ್ನ ಕರೆಯುವಂಥದ್ದು. ಧರ್ಮ ಅನ್ನುವ ಶಬ್ದ ಧಾರಣಾತ್ ಧರ್ಮ ಇತ್ಯಾಹುಹು, ನಮ್ಮೆಲ್ಲರಿಗಿಂತ ಧರ್ಮ ದೊಡ್ಡದು ಅನ್ನುವ ಪ್ರಜ್ಞೆ. ಧರ್ಮ ಅಂದರೆ ಧರ್ಮೋ ಧರ್ಮ ವಿದುತ್ತಮಃ ಅಂತ ಅದು ಸ್ವತಃ ಭಗವಂತನ ರಾಮಚಂದ್ರನ ಹೆಸರನ್ನು ಹೇಳುವಾಗ ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳುವ ಮಾತಿರುವುದರಿಂದ ಸ್ವತಃ ರಾಮಾಯಣದಲ್ಲಿ ಧರ್ಮದ ಪ್ರತೀಕವಾಗಿ ಇದ್ದ ಅನ್ನುವುದನ್ನು ಹೇಳಲಿಕ್ಕೋಸ್ಕರ ಧ್ವಜವನ್ನು ಎಲ್ಲದಕ್ಕಿಂತ ಮೇಲೆ ಇಡುವಂಥದ್ದು. ಅಂದರೆ ಧರ್ಮ ಅನ್ನುವುದು ಯಾವತ್ತೂ ಕೂಡ ಎಲ್ಲದಕ್ಕೂ ಕೂಡ ಮೂಲದಲ್ಲಿ ಆಧಾರ ಸ್ತಂಭ. ಅದು ಮೇಲೆ ಇರುವುದು ಅದು ನಮ್ಮಕ್ಕಿಂತ ಎತ್ತರದಲ್ಲಿದೆ ಅಂತ ತೋರಿಸ್ಲಿಕ್ಕೆ. ಆದರೆ ಅದು ನಮ್ಮ ಅತ್ಯಂತ ಕೆಳಭಾಗದಲ್ಲಿದ್ದು ನಮ್ಮನ್ನು ಎತ್ತಿ ಹಿಡಿಯತ್ತೆ ಅನ್ನುವ ಕಾರಣಕ್ಕೋಸ್ಕರ ಅದನ್ನು ಧ್ವಜದ ರೂಪದಲ್ಲಿ ಚಿತ್ರಿಸಿಕೊಡುವಂಥದ್ದು. ಧಾರ್ಮಿಕವಾಗಿ ಎಲ್ಲದಕ್ಕೂ ಕೂಡ ಯಾರೇ ಒಬ್ಬ ವ್ಯಕ್ತಿಯನ್ನು ಪರಿಚಯಿಸುವಾಗ, ಈಗ ನೀವು ದೇವಸ್ಥಾನಗಳಲ್ಲಿ ನೋಡುವಾಗ ಅದು ವಿಷ್ಣುವಿನ ದೇವಸ್ಥಾನವಾಗಿದ್ದರೆ ಮೇಲೆ ಗರುಡ ಧ್ವಜ ಇರುತ್ತೆ, ರುದ್ರದೇವರ ಗುಡಿಯಾಗಿದ್ದರೆ ಅಲ್ಲಿ ವೃಷಭ ಧ್ವಜ ಇರುತ್ತೆ, ಅದು ಸ್ಕಂದನ ಗುಡಿಯಾಗಿದ್ದರೆ ಅಲ್ಲಿ ನವಿಲಿನ ಧ್ವಜ ಇರುತ್ತೆ. ಹಾಗೆ ಆ ದೇವತೆಗಳ ವಾಹನವನ್ನು ಸೂಚಿಸುವುದು ಒಂದು ರೀತಿಯ ಧರ್ಮಧ್ವಜವಾದರೆ, ಇನ್ನು ರಾಜರಲ್ಲಾಗುವಾಗ ಈಗ ಅರ್ಜುನ ಯುದ್ಧಕ್ಕೆ ಬರುವಾಗ ಅವನ ರಥದಲ್ಲಿ ಹನುಮ ಧ್ವಜನಾಗಿದ್ದ, ಯಾಕಂದರೆ ಹನುಮಂತ ಅವನ ಧ್ವಜದ ಚಿಹ್ನೆಯಲ್ಲಿದ್ದ. ಹಾಗೆ ರಾಮಚಂದ್ರ ಯುದ್ಧಕ್ಕೆ ಬರುವಾಗ ಸೂರ್ಯ ಅನ್ನೋದು ಅವನ ಧ್ವಜದ ಚಿಹ್ನೆಯಾಗಿತ್ತು. ಹಾಗೆ ಆ ರಾಮನನ್ನು ಪರಿಚಯಿಸುವುದಕ್ಕೋಸ್ಕರ ಆಗಲೇ ಶ್ರೀಕಂಠ ಶಾಸ್ತ್ರಿಗಳು ಹೇಳಿದ ಹಾಗೆ ಕೋವಿದಾರ ವೃಕ್ಷ, ಓಂಕಾರ ಮತ್ತು ಈ ಸೂರ್ಯ ಅನ್ನುವುದು ಸೂರ್ಯವಂಶಕ್ಕೆ ಸಂಬಂಧಪಟ್ಟಂಥ ಅಪರೂಪದ ಮೂರು ಪ್ರಮುಖವಾದ ಧಾರ್ಮಿಕದ ಎಲ್ಲ ಮೌಲ್ಯಗಳನ್ನು ಒಳಗೊಂಡ ಚಿಹ್ನೆಗಳು. ಅದರಲ್ಲೂ ಓಂಕಾರ ಅನ್ನೋದು ರಾಮಚಂದ್ರನ ಮತ್ತೊಂದು ಹೆಸರು ಅಂತ ರಾಮಾಯಣ ಹೇಳುತ್ತೆ. ವೇದ ಸಾಕ್ಷಾತ್ ರಾಮಾಯಣಾತ್ಮನ ಅಂತ. ರಾಮನೇ ಸ್ವತಃ ಓಂಕಾರ ರೂಪವಾಗಿ ವೇದಗಳ ಅರ್ಥವಾಗಿ ರಾಮಾಯಣದಲ್ಲಿ ಪ್ರಕಟಗೊಂಡಿದ್ದಾನೆ ಅಂತ. ಹಾಗಾಗಿ ಓಂಕಾರ ಅನ್ನೋದು ಒಂದು ರೀತಿ ಮೌಲ್ಯವನ್ನು ಎಲ್ಲದಕ್ಕಿಂತ ಮಿಗಿಲಾದ ಪ್ರಣವ ಸರ್ವವೇದೇಶು, ಎಲ್ಲ ವೇದಗಳ ತಾತ್ಪರ್ಯವಾಗಿರುವಂತಹ ಓಂಕಾರದ ರೂಪದಲ್ಲಿ ಸ್ವತಃ ರಾಮಚಂದ್ರ ಏನು ಈ ಇತಿಹಾಸದ ಪುಟಗಳಲ್ಲಿ ನೆಲೆಗೊಂಡಿದ್ದಾನೆ, ಅದು ಧರ್ಮದ ಆಧಾರ ಸ್ತಂಭವೂ ಆಗಿದ್ದಾನೆ ಅನ್ನೋದನ್ನು ಸೂಚಿಸುವುದಕ್ಕೋಸ್ಕರ ಆ ಚಿಹ್ನೆಯಲ್ಲಿ ಧರ್ಮದ ಪ್ರತೀಕವಾಗಿ ಓಂಕಾರ ಅಂತ. ಈ ಧರ್ಮ ಅಂದರೆ ಮತ್ತೆ ನಾವು ಇವತ್ತು ಮಾತನಾಡುವ ಮತಗಳು, ಸೆಮೆಟಿಕ್ ರಿಲಿಜನ್ಗಳ ಬಗ್ಗೆ ಹೇಳ್ತಾ ಇಲ್ಲ.
ಮತಗಳಲ್ಲ.
ಧರ್ಮ ಅಂದರೆ ಎಲ್ಲರೂ ಬದುಕುವುದಕ್ಕೆ, ಆ ಮತಗಳಲ್ಲ, ಎಲ್ಲವನ್ನೂ ಒಪ್ಪಿಕೊಳ್ಳುವ, ಬಾಳಿ ಮತ್ತು ಬಾಳಲು ಬಿಡಿ, ನಿಮ್ಮ ನಿಮ್ಮ ಅನುಷ್ಠಾನಗಳು, ನಿಮ್ಮ ನಿಮ್ಮ ನಂಬಿಕೆಗಳು, ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ಶ್ರದ್ಧೆಯಿಂದ ಅದನ್ನು ನಿಮ್ಮ ಆತ್ಮೋನ್ನತಿಗಾಗಿ, ದೇಶದ ಉನ್ನತಿಗಾಗಿ ಜೊತೆಗೂಡಿಸಿಕೊಂಡು ಬಾ.
ಎಸ್ ಗುರುಗಳೇ, ನಾನು ಮಾತನಾಡಿಸ್ತೀನಿ. ನನಗೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರಾಮ ಮಂದಿರ ತಲುಪೋದಕ್ಕಿದ್ದಾರೆ ಅನ್ನುವಂಥ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ.
ಬಾಲಕ ಶ್ರೀರಾಮನಿಗೆ ಪ್ರಧಾನಿ ನರೇಂದ್ರ ಮೋದಿ ಪೂಜೆಯನ್ನು ಸಲ್ಲಿಸೋದಕ್ಕಿದ್ದಾರೆ. ರಾಮಲಲ್ಲ, ಬಾಲಕ ಶ್ರೀರಾಮ ಪೂಜೆ ಸಲ್ಲಿಸೋದಕ್ಕಿದ್ದಾರೆ. ರಾಮಲಲ್ಲನಿಗೆ ಪೂಜೆ ಸಲ್ಲಿಸಿದ ನಂತರ ಧ್ವಜ ಪ್ರತಿಷ್ಠಾಪನೆಯ ಕೈಂಕರ್ಯ ನಡೆಯುತ್ತೆ. ಅಯೋಧ್ಯೆಯ ರಾಮಪಥದಲ್ಲಿ ಪ್ರಧಾನಿ ಮೋದಿ 1 ಕಿಲೋಮೀಟರ್ ರೋಡ್ ಶೋ ಮಾಡ್ತಾರೆ. ರಾಮ ಮಂದಿರದ ಶಿಖರದ ಮೇಲೆ ಭಗವದ್ ಧ್ವಜ ಹಾರಿಸ್ತಾರೆ ಪ್ರಧಾನಿ ಮೋದಿ. ನಿತ್ಯ ನಿರಂತರವಾಗಿ ಆ ಧ್ವಜ ಇನ್ನು ಮುಂದೆ ಹಾರೋದಕ್ಕಿದೆ. ನಿತ್ಯ ನಿರಂತರವಾಗಿ ಕತ್ತಲಿನಿಂದ ಬೆಳಕಿನ ಕಡೆಗೆ ಅಯೋಧ್ಯೆ ಸಾಗಿದೆ. ಕಳೆದ 6 ವರ್ಷಗಳಲ್ಲಿ ಕತ್ತಲಿನಿಂದ ಬೆಳಕಿನೆಡೆಗೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಪ್ತ ಪುಣ್ಯ ನಗರಗಳ ಪೈಕಿ ಮೊದಲನೆಯದ್ದು ಅಯೋಧ್ಯ. ಅಯೋಧ್ಯೆಗೆ ಕಳಂಕ ಅಂಟಿತ್ತು, ಆ ಕಳಂಕವನ್ನು ತೊಡೆದು ಹಾಕಲಾಗಿದೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಂಚಿ, ಅವಂತಿಕಾ ಮತ್ತು ದ್ವಾರಕಾ. ಅಯೋಧ್ಯೆಯ ಪರಿಸ್ಥಿತಿ ಏನಾಗಿತ್ತು, ಇವತ್ತು ಅಯೋಧ್ಯೆ ಏನಾಗಿದೆ? ಕಳೆದ 6 ವರ್ಷಗಳಲ್ಲಾಗಿರುವಂಥ ಬದಲಾವಣೆಗಳನ್ನು ನೋಡ್ತಾ ಇದ್ದೀರಿ. ಕಾನೂನುಬದ್ಧವಾಗಿ ಅಲ್ಲಿ ದೇವಾಲಯ ನಿರ್ಮಾಣ ಆಗಿದೆ. ದೇವಾಲಯದಲ್ಲಿ ನಿತ್ಯ ಪ್ರತಿನಿತ್ಯ ಶ್ರೀರಾಮನ ದರ್ಶನಕ್ಕಾಗಿ ಲಕ್ಷಾಂತರ ಜನ ಬರ್ತಾರೆ. ಈ ಮಧ್ಯೆ ಇವತ್ತಿನಿಂದ ಅಲ್ಲಿ ಧರ್ಮಧ್ವಜದ ಸ್ಥಾಪನೆಯೂ ಕೂಡ, ಧರ್ಮಧ್ವಜ ವಿಜಯದ ಸಂಕೇತ ಅದು.
ಇದು Asianet news network ಪ್ರಸ್ತುತಿ.